ಸಮಸ್ತ ಭಾರತ ದೇಶದ ಎಲ್ಲ ರಾಮನು ಭಕ್ತರಿಗೆ ನಮಸ್ಕರಿಸುತ್ತಾ ನಾಳೆ ನಡೆಯಲಿರುವ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಯೋಧ್ಯೆಯಲ್ಲಿ ನಡೆಯುತ್ತಿರ್ತಕ್ಕಂಥ ರಾಮಲೀಲಾ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಆಗಮಿಸ್ತಿರ್ತದೆ ಎಲ್ಲ ರಾಮನ ಭಕ್ತರಿಗೂ ಹಾಗೂ ನಾಡಿನ ಜನರಿಗೂ ಇದನ್ನೆಲ್ಲ ನೆರವೇರಿಸಿಕೊಟ್ಟಂಥ ನಮ್ಮ ದೇಶದ ಅತ್ಯುನ್ನತ ಶ್ರೇಷ್ಠ ನಾಯಕರಾದಂಥ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿಜಿಯವರಿಗೂ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ ಅದೇ ಅದೇ ರೀತಿ ನಮ್ಮ ಇಂಚಲ ಗ್ರಾಮದಲ್ಲಿ ನಾಳೆ ನಡೆಯಲಿರುವ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಅಂಗವಾಗಿ ಪ್ರತಿಯೊಂದು ಗ್ರಾಮದಲ್ಲಿ ಯಾವ ರೀತಿ ಜಾತ್ರೆ ಸಡಗರ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ನಮ್ಮ ಊರಿನಲ್ಲೂ ಸದ್ಯಕ್ಕೆ ರಾಮನ ಭಕ್ತಾದಿಗಳು ರಾಮನ ಅನುಯಾಯಿಗಳು ಈ ನಮ್ಮ ಭಾರತೀಯ ಅಜ್ಜವರ ಆಶೀರ್ವಾದದಿಂದ ಸಿದ್ದಾರೂಢರ ಆಶೀರ್ವಾದದಿಂದ ನಮ್ಮ ಊರಲ್ಲಿ ಸದ್ಯಕ್ಕ ಒಂದು ಜಾತ್ರೆ ವಾತಾವರಣ ಇದೆ ಜಾತ್ರೆ ಟೈಪ ಒಂದು ವಾತಾವರಣ ಇದೆ ನಾವು ಈಗಾಗಲೇ ಗ್ರಾಮದಲ್ಲಿ ಎಲ್ಲ ಗ್ರಾಮವನ್ನು ಕ್ಲೀನ್ ಮಾಡಿಸಿ ಪ್ರತಿ ಪ್ರತಿ ಇದರಲ್ಲಿ ಪ್ರತಿ ಮನೆಗೂ ಧ್ವಜವನ್ನು ವಿತರಿಸಲಾಗಿದೆ ಮತ್ತು ಪರಪರಿ ಅಥವಾ ಇನ್ನೊಂದು ಏನು ಈ ಕಾರ್ಯಕ್ರಮ ಇದನ್ನು ಮಾಡ್ತಾ ಇದ್ದೀವಿ ಮತ್ತು ಊರಿನ ಜನರಿಗೆಲ್ಲ ನಾಳೆ ಮಹಾಪ್ರಸಾದ ಇದೆ ಅದೇ ರೀತಿ ಪ್ರ ನಾಳೆ ಸಂಜೆ ಸಾಯಂಕಾಲ ಏಳು ಗಂಟೆಗೆ ಪ್ರತಿ ದೇವಸ್ ಪ್ರತಿ ಮನೆಗೂ ದೀಪ ಹಚ್ಚರಿ ಅಂತೇಳಿ ಎಲ್ಲರಿಗೂ ಹೇಳಿದ್ದೀವಿ ಪ್ರತಿ ದಿವ್ ಅದೇ ರೀತಿ ನಾವು ಈಗಾಗಲೇ ಒಂದು ಎರಡು ಸೀರೆ ಎರಡು ಸಾವಿರ ದೀಪವನ್ನು ತಂದಿದ್ದೇವೆ ತಂದು ಪ್ರತಿ ಗುಡಿಗೂ ನಾವು ಪ್ರತಿ ಗುಡಿಯಲ್ಲೂ ಎರಡು ಸಾವಿರ ದೀಪ ಹಚ್ಚುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಇದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಕರ ಎಲ್ಲ ಹುಡುಗರು ಪ್ರತಿಯೊಂದು ಯೂತ್ ಹುಡುಗರೆಲ್ಲ ಇಡೀ ಗ್ರಾಮದ ಜನರೆಲ್ಲ ಒಂದು ಜಾತ್ರೆ ಜಾತ್ರೆ ವಾತಾವರಣದಲ್ಲಿ ನಮ್ಮ ರಾಮನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಅದೇ ರೀತಿ ಮತ್ತು ಅಲ್ಲಿ ನಡೆಯುತ್ತಿರಕಂತ ಲೈವ್ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇಲ್ಲೇ ಲೈವ್ ಕುಂತ ನೋಡುವಂಗ ಟಿವಿ ಸ್ಕ್ರೀನು ಸದ್ಯಕ ಮಾಡಿದ್ದೇವೆ ಒಂದು ಮನೋಭಾವನೆ ಇಟ್ಕೊಂಡು ಅದನ್ನು ಟಿ ವಿ ಸ್ಕ್ರೀನ್ ಅರೇಂಜ್ಮೆಂಟ್ ಮಾಡಿದ್ದೀವಿ ಎಲ್ಲ ಇಂಚಲ ಗ್ರಾಮದವರು ಎಲ್ಲರೂ ಪ್ರತಿಯೊಬ್ಬರು ಬಂದು ಅಲ್ಲಿ ಏನು ನಡೀತೈತೆ ಅನ್ನೋದನ್ನು ಇಲ್ಲಿ ನೋ ತಾವು ಬಂದು ಕುಂತು ನೋಡಬಹುದು ಅಂತೇಳಿ ಹೇಳಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಈಗ ಇಂಚಲ ಗ್ರಾಮದ ಯುವಕರಿಗೆ ಹಾಗೂ ಹಿರಿಯರಿಗೆ ನೀವು ಈಗ ಮಾಡುವಂಥ ಕಾರ್ಯಕ್ರಮದ ವತಿಯಿಂದ ಏನು ಹೇಳೋಕೆ ಇಷ್ಟಪಡ್ತೀರಾ ಎಲ್ಲರೂ ನಮ್ಮ ಇದು ನಮ್ಮ ದೇಶ ನಾವು ಒಳ್ಳೆಯ ಪ್ರಧಾನಮಂತ್ರಿ ಪಡೆದೇವೆ ನಾವೇ ಧನ್ಯವಾದ ಧನ್ಯವಂತರು ಅದಕ್ಕೆ ನಮಗೆ ಅಲ್ಲಿ ರಾಮಲೀಲಾ ಮೈದಾನಕ್ಕೆ ನಮಗೆ ಅಲ್ಲಿ ಹೋಗಿ ಆಗಲ್ಲ ಎಲ್ಲರಿಗೂ ಅದನ್ನು ನಾವು ಅಲ್ಲೇ ಇಲ್ಲೇ ಲೈವ್ ಕುಂತು ಲೈವ್ ನೋಡುವಂಥ ಒಂದು ಅವಕಾಶ ಎಲ್ಲರಿಗೂ ಇರ್ತದ ಅದರ ಪುಣ್ಯ ನಮಗೂ ಬರ್ತೈತೆ ಅಂತೇಳಿ ಎಲ್ಲರೂ ಬಂದು ಪ್ರತಿಯೊಬ್ಬರು ಬಂದು ಪಾಲ್ಗೊಳ್ಳಿರಿ ಅಂತ ಹೇಳ್ಕ್ಯಾರ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ